ನಮಸ್ತೆ, ನಾವಿವತ್ತು ಬಂದಿದ್ದು ಶಿವಾಜಿ ಮ್ಯೂಸಿಯಂಗೆ, ಶ್ರೀಶೈಲದಲ್ಲಿರೋ ಶಿವಾಜಿ ಮ್ಯೂಸಿಯಂಗೆ. ಬನ್ನಿ ನೋಡೋಣ. ಎಂಟ್ರೆನ್ಸ್ 10 ರೂಪಾಯಿ ಟಿಕೆಟ್ ತೊಗೊಳೋಣ ಅಂತ ಹೊರಟು. ಹಾಗೆ ಆಂಧ್ರಲ್ಲಿ ಕೆಲವು ಹುಡುಗರು ಕ್ಯಾಶ್ ಇಲ್ಲ ಅಂತ ಪರದಾಡ್ತಾಯಿದ್ರು. ಗೂಗಲ್ ಪೇ ಮಾಡ್ತೀನಿ, ಕ್ಯಾಶ್ ಇದ್ದರೆ ಕೊಡಿ ಅಣ್ಣ ಅಂದರು. ಸೊ ಹಂಗಾಗಿ ಅವ್ರು 100 ರೂಪಾಯಿ ಕೊಟ್ಟು ಹಂಗೆ ಒಳಗಡೆ ಹೊರಟು. ನಾವು ಹಂಗೆ ಟಿಕೆಟ್ ತೊಗೊಂಡು ಹೊರಟು.
ಜಮ್ಮು ಕಾಶ್ಮೀರ ತಿರ್ಗಾಡಂಗ
ಅಲ್ಲಿ ಹಿಂಗೆ ಇದೆಯಾ?
ಎಲ್ಲ ಕಾಳೆಲ್ಲ ಇದು ಸುಡ್ತಿರ್ತಾವ.
ಬೇಸಿಗೆಲ್ ಬಂದರೆ ಶಿವಾಜಿ ಬಂದಿ ಸ್ಥಳನ ಇದು? ಇಲ್ಲಿ ಕಡೆ ಕೊಟ್ಟಿರೋದು.
ಹಾಂ, ಇಲ್ಲ.
ಹಾಂ, ಅಲ್ಲ ಟಿಕೆಟ್ ತಗೊಂಡ್ರೆ ಹೆಂಗೆ?
ತುಳಜಾಪುರ ಅಂಬಾಭವಾನಿ ಇಲ್ಲ, ತುಳಜಾಪುರ ಅಂಬಾಭವಾನಿ.
ಹಾಂ ಹಾಂ, ಅಂಬಾಭವಾನಿ
ಆ ದೇವಸ್ಥಾನದ ಅಂಬಾಭವಾನಿ ಕೊಟ್ಟಿರ್ತಾರೆ. ಎಲ್ಲ ಕುದುರೆ ಇದ್ದು ತೆಗ್ದಾರ, ಎಲ್ಲ ಚೇಂಜ್ ಮಾಡ.
చూడండి, ಶಿವಾಜಿ ಮಹಾರಾಜ್ ಕಿ ಜೈ.
पौन बारी बाह पर शंभुरति नाह पर जो सहस बाह पर राम द्विजराज है।
ಸೂಪರ್ ಪ್ಲೇಸ್ ಶಿವಾಜಿ ಆಸ್ಥಾನ. ಮಂತ್ರಿಗಳು ಭಟ್ರು ಹೇಳು ನೀನು.
ಗಿಡ್ಡ
ಹಾಂ, ಇಲ್ಲಿ ಇಲ್ಲಿ ಹಿಂಗೆ ಹಿಂಗೆ.
ಅದಕ್ಕೆ ಶಿವಾಜಿಗೆ ಹೇಳ್ತಿರ್ತಾನೆ, ನನ್ನ ಕೈಯಾಗ ಖಡ್ಗ ಕೊಡ್ತೀನಿ, ಶಿವಾಜಿನ ರಾಜ ನೀನೇ ಆಗು, ನೀನೇನು ಬರ್ತದೆ ಮತ್ತೆ ನೀನು ಸಮಾಜಗಳ ಮೇಲೆ ದಂಡ ಮಾಡ್ತಾರಲ್ಲ.
ಶಿವಾಜಿ ಹತ್ತಿರ ವಿಶೇಷವಾಗಿದ್ದು ಇದೇ ಆ ವಿಶೇಷವಾದ ಮುರಂಜಾಬಾಯಿ.
ತೆಗೆದು ಅಕ್ಷರ ಬರ್ಬೇಕು.
ಅದೇ ಮೇಲೆ ಔರಂಗಜೇಬ ಭವನದ ಮೇಲೆ ಶಿವಾಜಿ ಆಗ್ರಾಗೆ ಹೋಗಿ ಕಳೆಯುತ್ತಾನೆ. ಆದರೆ ಔರಂಗಜೇಬ ಶಿವಾಜಿನ ಕೊಲ್ಲಬೇಕಂತ ಪ್ರಯತ್ನ ಮಾಡುತ್ತಾನೆ. ಶಿವಾಜಿ ತಾನು ಹಾಂ
ನಂತರದಾಗಿರ್ತಾನೆ ಅವನು. ಔರಂಗಜೇಬನ ನಂತರದಾಗ ಅಣ್ಣ ತಮ್ಮ ಸಿಕ್ಕಿರ್ತಾರೆ ಯಾರು ಶಿವಾಜಿ ಶಿವಾಜಿ.
ಹಾಂ
ಅವಾಗ ಅಲ್ಲಿಂದ ಕಡಕ ಬೇಕಾದ್ರೆ ಬೇರೆ ಆಸನ ಏನಿರಲ್ಲ ಆ ಸೈನಿಕರು.
ಹಾಂ ಹಾಂ
ಅವಾಗ ಏನದ ಅಂಬಾಭವಾನಿ ಪೂಜೆ ಅಂತ ಅಂಬಾಭವಾನಿ ಪೂಜೆ ಹೂವು ಪತ್ರಿಗಳು ತರಬೇಕಾಗಿತ್ತು.
ಹೂವು ಹಾಂ
ಅವಾಗ ಹೂವುಗಳು ತರಬೇಕಾಗಿತ್ತಲ್ಲ, ಅವಾಗ ಏನದ ಎರಡು ಡಬ್ಬಿ ಏನದ ಹೂವು ತೆಗೆಸಿ ಒಳ ಕುಡಿಸಿಂದ ಔರಂಗಜೇಬನ ಕೋಟೆಯಿಂದ ಹೊರಗಡೆ ಬರ್ತಾರೆ.
ಓ, ಹೂವು ಅಂತೇಳಿ ಇವರು ಕೋಟೆಯಿಂದ ಶಿವಾಜಿನೂ ಅಂಬಾಭವಾನಿ
ಅವರು ಹಾಂ ಸೋದರ ಅವರಿಬ್ಬರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ.
ಅವರು ಔರಂಗಜೇಬ ಆಸ್ಥಾನ ಇದು.
ಔರಂಗಜೇಬನ ಆಸ್ಥಾನದಾಗ ಬಂದಿಗಿರ್ತಾರೆ ಇವರು.
ಆ ಆಸ್ಥಾನದಲ್ಲಿ ಬಂದಿಯಾಗಿರ್ತಾರೆ.
ಆ ದಿವಸ 5 ದಿವಸ 5 ದಿವಸ ಅದು ಬಂದು
ಕುತುಬ್ ಶಾ ಚಾಲೆಂಜ್ ಮಾಡ್ತಾನೆ ಶಿವಾಜಿ ಜೊತೆ, ಅವನ ಜೊತೆ ಮದ ಇರೋ ಆನೆಗಳ ಜೊತೆ ಯುದ್ಧ ಮಾಡ್ಬೇಕಂತೇಳಿ. ಆ ಸಂದರ್ಭದಲ್ಲಿ ಶಿವಾಜಿ ಆನೆಗಳ ಜೊತೆ ಹೋರಾಡುವಂಥ ಚಿತ್ರಣ ಇದು. ಹಾಂ,
ಶಿವಾಜಿ ಸ್ವಾತಂತ್ರ್ಯವಾದಂಥ ರಾಮದಾಸ್ ಅವರ ಮನೆಯಲ್ಲಿ ಕೂತು ಶಿವಾಜಿ ಊಟ ಮಾಡುತ್ತ ಸ್ಥಳ.
ಇದು ಶ್ರೀಶೈಲ ಬಂದೈತಿ.
ಇದು ಶ್ರೀಶೈಲಕ್ಕೆ ಬಂದಿದ್ದ ಸಂದರ್ಭನಾ?
ಶ್ರೀಶೈಲ ಬಂದು ಹೋಗ್ಯಾರ. ಶ್ರೀಶೈಲ.
ಶಿವಾಜಿ ಮಹಾರಾಜ್ ಕಾವೇರಿ ತೀರದಲ್ಲಿದ್ದಂಥ ತಂಜಾವೂರು ಜಿಂಜಾ ಕೋಟೆ ಹೋಗುತ್ತಿದ್ದ ಮಾರ್ಗದಲ್ಲಿ ಗುಜರಾತ್ ಸಮೇತ ಮಲ್ಲಿಕಾರ್ಜುನ ದರ್ಶನ. ಶ್ರೀಶೈಲಕ್ಕೆ ಬಂದ ಸಂದರ್ಭದಲ್ಲಿ ಶಿವಾಜಿ ಕಾವೇರಿ ತೀರದ ಹತ್ರ ತಂಜಾವೂರು ಜಿಂಜಾ ಕೋಟೆ ಹತ್ರ ಭೇಟಿಯಾಗಿದ್ದಂಥ ಸ್ಥಳ.
ಶ್ರೀಶೈಲ ಬಂದು ಹೋಗ್ಯಾರ.
ಆ ಸಂದರ್ಭದಲ್ಲಿ ಶ್ರೀಶೈಲಕ್ಕೆ ಬಂದಿದ್ರು, ಆ ಸಂದರ್ಭದ ಚಿತ್ರಣ ಇದು. ಇದು ಶಿವಾಜಿ ಮಹಾರಾಜ್ ತಿರುಪತಿಗೆ ಭೇಟಿ ಕೊಟ್ಟಂಥ ಚಿತ್ರಣ. ಅದ್ಭುತ ಅಲ್ವಾ? ಹಿಂದೂ ದೇವಾಲಯಕ್ಕೆಲ್ಲ ಭೇಟಿ ಕೊಟ್ಟಿದ್ದಾನಾಗ. ಇದು ನಾಸಿರ್ ಖಾನ್ ಅವನ ಜೊತೆ 1677ರಲ್ಲಿ ಚಂದ್ರಗಿರಿ, ಕೃಷ್ಣಗಿರಿ, ರಾಜಗಿರಿ ಮೂರು ಕೋಟೆನ ವಶಪಡಿಸ್ಕೊಂಡಂಥ ಸಂದರ್ಭದಲ್ಲಿ ಆಗಿರುವಂಥ ಚಿತ್ರಣ ಇದು. ಒಂದ್ಸಲ ಎಲ್ಲ ಈ ಜಾಗಕ್ಕೆ ಭೇಟಿ ಕೊಟ್ಟು ಯಾರು ಶಿವಾಜಿ ಮಹಾರಾಜನ ಅಭಿಮಾನಿಗಳಿದ್ದೀರಿ, ಹಿಂದೂ ಫಾಲೋವರ್ಸ್ ಇದ್ದೀರಿ, ಅವರು ಭೇಟಿ ಕೊಡ್ಬೋದು. ಅದರ ಚಿತ್ರಣ, ಅವ್ರ ಇತಿಹಾಸ ತುಂಬ ಇದೆ. ಸ್ಥಳ ಬಂದು ಶ್ರೀಶೈಲ, ಆಂಧ್ರ ಪ್ರದೇಶ, ತೆಲಂಗಾಣ, ಸಾರಿ ತೆಲಂಗಾಣ. ಶಿವಾಜಿ ಧ್ಯಾನಕ್ಕೆ ಕೂತಿರುವಂಥ ಸ್ಥಳ ಇದು.
ಆ ಥರ ಪೇಟ, ಚಾಕು.
ಶಿವಾಜಿ ಪೇಟ, ಖಡ್ಗ, ಅವನ ಆಯುಧಗಳು ಇವು.
ಎಲ್ಲ ಬೇರೆ ದೇಶಕ್ಕೆ ಹೋಗ್ಯಾವ.
ಕಾಪಿ.
ಕಾಪಿ ನಕಲು ಪ್ರತಿ ಅಂತಾರಲ್ಲ.
ಒರಿಜಿನಲ್ ಅಲ್ಲ ಇವು.
ಹೋಗಿರ್ತಾವ.
ಖಡ್ಗನೇ ಎಷ್ಟು ತೂಕ ಐತಂತ ಇದೆ, ತೂಕ ಇರ್ತದ.
ಒಂದು 50 ಕಿಲೋ ಬಂದಿದ್ದು.
ಬರೀ ಹತ್ರ ಬರೀ. ಓ ಮುಂದೆ ಕೊಡ್ತೀವಿ.
ಇದು ಮಾಡಿದವು ಶಿವನೇರಿ ಗುಡ್ಡ.
ಅವೆಲ್ಲ ಗುಡ್ಗಳು ನಾವು ಎಲ್ಲ ಓಡಾಡಿದ್ವಿ.
ಈ ಶಿವಾಜಿ ಓಡಾಡಿರೋಂಥ ಪ್ರದೇಶ ಇದು.
ಹಾಂ, ಗುಡ ಹಾಂ.
ಹಾಂ, ಆ ಲಾಸ್ಟ್ ಹೋಗಿ ಅಲ್ಲಿ ಧ್ವಜ ಹಾರಿಸಿದ ನೋಡು, ಕೇಸರಿ ಧ್ವಜ.
ಆ ಬೆಟ್ಟದ ಮೇಲೆ ಹಾರಿಸಿರೋಂಥ
ಇದು ಮಾಡಿ ಸಕ್ಸಸ್ ಆದಾಗ.
ಕೇಸರಿ ಧ್ವಜ ಹಾರಿಸಿರೋದು.
ಕೇಸರಿ ಧ್ವಜ.
ಇದು ರಾಯಗಡ.
ರಾಯಗಢ ಕೋಟೆ, ರಾಯಗಢ ಕೋಟೆ ಅಂತ.
ಬಾಗೇವಾಡಿ.
ರಾಯಗಢ ಕೋಟೆ, ರಾಯಗಢ ಕೋಟೆ.
ರಾಯಗಢ ಕೋಟೆ.
ಅಲ್ಲೂ ಕೇಸರಿ ಧ್ವಜ ಹಾರಿಸೋದು ನೋಡಿ.
ಅಲ್ಲಿ
ಯಾವ ವಶಪಡಿಸೋಣ ಅಲ್ಲಿ ಏನದ ತಂದು ಏನದ.
ಕೇಸರಿ ಧ್ವಜ.
ಹಾಂ, ರಾಜಪತಿ ಶಾಸ್ತ್ರ ಏನದ ದಿನಗಳಾಗಿತ್ತು.
ಇದು ಕರ್ನಾಟಕ ಪ್ರದೇಶ.
ಬದಾಮಿ.
ಪ್ರತಾಪ್ಗಢ ಮಹಾರಾಷ್ಟ್ರದಲ್ಲಿ ವಶಪಡಿಸ್ಕೊಂಡಿದ್ದು. ಇದು ಅವನ ಕೋಟೆ, ಒರಿಜಿನಲ್ ಕೋಟೆ ಇದು.
ಒರಿಜಿನಲ್ ರಾಯಗಢ.
ರಾಯಗಡ ಒರಿಜಿನಲ್.
ಒರಿಜಿನಲ್ ರಾಯಗಢ.
ಆಯ್ತು, ಬರ್ರಿ, ಹೋಗ್ರಿ.
ಶ್ರೀಶೈಲಕ್ಕೆ ಬರುವಂಥ ಎಲ್ಲರೂ ಭಕ್ತಾದಿಗಳು ದಯವಿಟ್ಟು ಶಿವಾಜಿ ಮ್ಯೂಸಿಯಂಗೆ ಒಂದು ಸಲ ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ, ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you, thank you so much. ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ.